ಹಾಯ್ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಮೇಷರಾಶಿಯವರು ಜೀವನದಲ್ಲಿ ಅಸಫಲತೆ ಅನುಭವಿಸಲಿಕ್ಕೆ ಪ್ರಮುಖ ಕಾರಣಗಳು, ಅಂದರೆ ಮೇಷರಾಶಿಯವರ ಜೀವನದಲ್ಲಿ ಜೀವನದಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಯಾವುದೇ ಕಾರಣ, ಮೇಷರಾಶಿಯವರ ಜೀವನದಲ್ಲಿ ಸಕ್ಸಸ್ ಪಡೆಯದಿರಲಿಕ್ಕೆ ಏನು ಕಾರಣ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅಂದರೆ ಇವತ್ತಿನ ಟಾಪಿಕ್ ಬಂದುಬಿಟ್ಟು ಮೇಷ ರಾಶಿಯವರ ಅಸಫಲತೆಗೆ ಕಾರಣಗಳು. ಇದರಲ್ಲಿ ಮೊದಲನೇ ಕಾರಣ ಅಂತ ಹೇಳಿದ್ರೆ, ಇವರು ಈ ಮೇಷರಾಶಿಯವರು ತಮ್ಮನ್ನು ತಾವು ತುಂಬ ಒಂದು ಶ್ರೇಷ್ಠ ವ್ಯಕ್ತಿ, ತಾನು ಮಾತ್ರ ಒಂದು ದೊಡ್ಡ ವ್ಯಕ್ತಿ, ಆ ಥರ ಎಲ್ಲ ಅಂದ್ಕೋತಾರೆ ಇವರು ಈ ಮೇಷರಾಶಿಯವರು. ಅಂದರೆ ಇದು ಯಾವ ಥರ ಅಂತ ಹೇಳಿದ್ರೆ, ಈಗ ಅವರಿಗೆ ಯಾರಾದರೂ ಒಂದು ಸಲಹೆ ಸೂಚನೆ ಕೊಟ್ಟರೆ ಅದು ಇವರು ರಿಸೀವ್ ಮಾಡಲ್ಲ ಇವರು ಮೇಷರಾಶಿಯವರು. ಅಂದರೆ ಏನಾದರೂ ಒಂದು ಯಾರಾದರೂ ಒಂದು ವ್ಯಕ್ತಿ ಸಲಹೆ ಒಳ್ಳೆ ರೀತಿಯಲ್ಲಿ ಸಲಹೆ ಕೊಟ್ಟರು ಕೂಡ ಇವರು ಅದನ್ನು ರಿಸೀವ್ ಮಾಡಲ್ಲ. ಅಂದರೆ ಕೇಳಿಸ್ಕೊಂಡ್ರೂ ಕೂಡ ಅದನ್ನು ತಾವು ತಾವು ಏನು ಅಂದ್ಕೋತಾರೋ ಅದನ್ನು ಮಾತ್ರ ಇವರು ಅದೇ ದಾರಿಯಲ್ಲಿ ಹೋಗ್ತಾರೆ. ಮತ್ತು ಒಂದು ತುಂಬ ಒಂದು ಅತಿಯಾದ ಆತ್ಮವಿಶ್ವಾಸ ಕೂಡ ಇವರಿಗೆ ಫೇಲ್ಯೂರ್ ಕೊಡ್ತದೆ. ಅತಿಯಾದ ಆತ್ಮವಿಶ್ವಾಸ ಕೂಡ ಇವರಿಗೆ ಲೈಫಲ್ಲಿ ಅಸಫಲತೆ ಉಂಟು ಮಾಡೋದಕ್ಕೆ ಕಾರಣ ಆಗ್ತದೆ. ಈ ಕಾರಣ ಇದು ಒಂದು ಕಾರಣ, ಇದು ಮೇಷರಾಶಿಯವರ ಜೀವನದಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಇದೊಂದು ಕಾರಣ. ನೆಕ್ಸ್ಟ್ ಬಂದುಬಿಟ್ಟು ಎರಡನೇ ಕಾರಣ ಅಂತ ಹೇಳಿದ್ರೆ, ಇವರದ್ದು ಕೋಪ ಕೋಪ ಪ್ರವೃತ್ತಿ. ಅಂದರೆ ಇವರ ಕೋಪ, ಕ್ರೋಧ, ಈ ಒಂದು ಪ್ರವೃತ್ತಿ ಕೂಡ ಇವರಿಗೆ ಲೈಫಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಒಂದು ಕಾರಣ ಆಗ್ತಂತ ಹೇಳ್ಬೋದು. ಅಂದರೆ ಇವ್ರದ್ದು ಅಂತ ಹೇಳಿದ್ರೆ, ಈ ಮೇಷರಾಶಿಯವರದ್ದು ಕೋಪ ಅಂತ ಹೇಳಿದ್ರೆ ಒಂಥರ ಒಂದು ಅತಿಯಾದ ಕೋಪ ಇರ್ತದೆ ಇವರಿಗೆ, ಮೇಷರಾಶಿಯವರಿಗೆ. ಅಂದರೆ ಈ ಅತಿ ಅತಿಯಾದ ಒಂದು ಕೋಪದ ಕಾರಣ ಇವರು ಸಂಬಂಧವನ್ನು ಹಾಳು ಮಾಡ್ಕೋತಾರೆ ಮೇಷರಾಶಿಯವರು. ಅಂದರೆ ಇವರಿಗೆ ಈ ಮೇಷರಾಶಿಯವರಿಗೆ ಕೋಪ ಬಂದರೆ ಅದು ಕಂಟ್ರೋಲ್ ಸಿಗಲ್ಲ ಅವರು. ಯಾಕಂದರೆ ಆ ಕೋಪದಲ್ಲಿ ಅವರು ತಮ್ಮ ಸಂಬಂಧಗಳು ಗಳನ್ನು ಹಾಳು ಮಾಡ್ಕೋತಾರೆ. ಮತ್ತು ಇವರಿಗೆ ಕೋಪ ಕೋಪ ಬಂದರೆ ಅದನ್ನು ಕಂಟ್ರೋಲ್ ಮಾಡೋದು ತುಂಬ ತುಂಬ ಕಷ್ಟ ಇವರಿಗೆ. ಇದು ಕೂಡ ಇವರ ಅಸಫಲತೆಗೆ ಕಾರಣ ಆಗ್ತದೆ. ನೆಕ್ಸ್ಟ್ ಮೂರನೇ ಪಾಯಿಂಟ್ ಅಂತ ಹೇಳಿದ್ರೆ, ಇವರ ಇವರಿಗೆ ಮೇಷರಾಶಿಯವರಿಗೆ ಮಾತಿನ ಮೇಲೆ ನಿಯಂತ್ರಣ ಇರಲ್ಲ. ಅಂದರೆ ಒಂದು ಏನಾದರೂ ಒಂದು ಹೇಳಿದರೆ ಅದು ಏನಾದರೂ ಒಂದು ಹೇಳಿಬಿಡ್ತಾರೆ. ಅಂದರೆ ಅದು ಯಾವಾಗ ಏನು ಮಾತಾಡಬೇಕು, ಯಾವ ಹೊತ್ತಿನಲ್ಲಿ ಮಾತಾಡಬೇಕಂತ ಇವರಿಗೊಂದು ಆ ಒಂದು ಇದಿರಲ್ಲ, ಆ ಒಂದು ಇದು ಶಿಸ್ತು ಅಂತಾರಲ್ಲ, ಅಂದರೆ ಯಾವ ಥರ ಮಾತಾಡಬೇಕು ಅಂತ ಇರಲ್ಲ. ಅಂದರೆ ಒಟ್ಟಾರೆ ಒಂದು ಒಟ್ಟಾರೆ ಒಂದು ಮಾತಾಡಿಬಿಡ್ತಾರೆ ಇವರು. ಅದು ಬೇಕಂತಲೇ ಮಾತಾಡ್ದಿದ್ರು ಆ ಮಾತಲ್ಲಿ ಒಂದು ಶಿಸ್ತಿರಲ್ಲ, ಕಂಟ್ರೋಲ್ ಇರಲ್ಲ ಮಾತಲ್ಲಿ. ಈ ಕಾರಣ ಅವರಿಗೆ ಈ ಥರ ನೇರವಾದಂಥ ಕಟು ಮಾತು ಮಾತುಗಳಿಂದ ಜನರು ದೂರ ಸರಿತಾರೆ. ಮತ್ತು ಇವರು ಮಾತಿನ ಮಾತಿನಿಂದಲೇ ಶತ್ರುಗಳನ್ನು ಹುಟ್ಟಿ ಹುಟ್ಟು ಹಾಕ್ಕೋತಾರೆ. ಇದು ಕೂಡ ಇವರಿಗೆ ಜೀವನದಲ್ಲಿ ಅಸಫಲತೆಗೆ ಕಾರಣ ಆಗ್ತದೆ.
ನೆಕ್ಸ್ಟ್ ನಾಲ್ಕು ನಾಲ್ಕನೇ ಕಾರಣ ಅಂತ ಹೇಳಿದ್ರೆ, ಇವರಿಗೆ ಬರೀ ಹೊಗಳಿಕೆ ಅಂದರೆ ಮಾತ್ರ ಇಷ್ಟ ಅವರಿಗೆ. ಈ ಮೇಷರಾಶಿಯವರಿಗೆ ಯಾರು ತಮ್ಮನ್ನು ಹೊಗಳ್ತಾರೆ ಅವರನ್ನು ತುಂಬ ಒಂದು ಕ್ಲೋಸ್ ಆಗಿ ಮಾಡ್ಕೊಳ್ತಾರೆ. ಯಾರು ಇವರಲ್ಲಿ ಇವರಿಗೆ ಇವರಿಗೆ ಯಾರಾದರೂ ಒಳಿತು ಬಯಸಿ ನೇರವಾಗಿ ನೇರವಾಗಿ ಮಾತಾಡಿದ್ರೆ ಇವರಿಗೆ ಆಗಲ್ಲ. ಅಂದರೆ ಯಾವ ವ್ಯಕ್ತಿ ಇವರನ್ನು ಹೊಗಳ್ತಾರೆ, ಚೆನ್ನಾಗಿ ಹೊಗಳ್ತಾರೆ, ಅವ್ರನ್ನ ಇವರು ಹಠಕ್ಕೇರಿಸಿ ಬಿಡ್ತಾರೆ. ಅಂದರೆ ಒಬ್ಬ ವ್ಯಕ್ತಿ ಯಾರಾದರೂ ಇವರಿಗೆ ನೇರವಾಗಿ ಈ ಥರ ಈ ಥರ ಮಾಡಬಾರ್ದು, ಈ ಥರ ಮಾಡಬಾರ್ದು ಅಂತ ಒಳ್ಳೆ ರೀತಿಯಲ್ಲಿ ಹೇಳಿದರೆ ಅದು ಇವರಿಗೆ ಆಗಲ್ಲ. ಆ ವ್ಯಕ್ತಿ ಇವರಿಗೆ ಶತ್ರು ಆಗ್ತಾನೆ. ಅಂದರೆ ಯಾರು ಇವರನ್ನು ಒಂದು ಹೊಗಳ್ತಾರೆ ಅವರು ಇವರಿಗೆ ತುಂಬ ಕ್ಲೋಸ್ ಆಗ್ತಾರೆ. ಇದು ಏನಾಗ್ತದೆ ಅಂತ ಹೇಳಿದ್ರೆ, ಅವರು ಮೊದಲು ಮೊದಲು ಇವರಿಗೆ ತುಂಬ ಹೊಗಳಿ ಹೊಗಳಿ ಇವರನ್ನು ಹಠಕ್ಕೇರಿಸ್ತಾರೆ. ಆಮೇಲೆ ಇವರು ಅವರು ಇವರನ್ನು ಬಿಟ್ಟು ಹೋಗ್ತಾರೆ. ಇದು ಕೂಡ ಇವರಿಗೆ ಸಫಲತೆ ಸಿಗಲಿಕ್ಕೆ ಒಂದು ಕೊರತೆ ಆಗ್ತದೆ ಅಂತ ಹೇಳ್ಬೋದು. ಅಂದರೆ ಇದು ಕೂಡ ಒಂದು ಈ ಅತಿಯಾದ ಹೊಗಳಿಕೆ ಕೇಳುವಂಥ ಪ್ರವೃತ್ತಿ ಕೂಡ ಇವರ ಜೀವನದಲ್ಲಿ ಫೇಲ್ಯೂರಿಗೆ ಕಾರಣ ಆಗ್ತದೆ. ಮತ್ತು ಕೊನೆಯ ಕಾರಣ ಅಂತ ಹೇಳಿದ್ರೆ, ಇವರು ಈ ಮೇಷರಾಶಿಯವರು ಕುಟುಂಬ ಕುಟುಂಬದವರು ಕುಟುಂಬ ಸದಸ್ಯರಿಗಿಂತ ಹೊರಗಿನ ವ್ಯಕ್ತಿಗಳಿಗೆ ಹೆಚ್ಚು ಮಹತ್ವ ಕೊಡ್ತಾರೆ ಇವರು, ಈ ಮೇಷರಾಶಿಯವರು. ಅಂದರೆ ಮನೆಯವರು ತಮ್ಮ ಒಳ್ಳೆಯದಕ್ಕೆ ಒಂದು ಏನು ಏನು ಹೇಳಿದ್ರು ಕೂಡ ಅದನ್ನು ಅದು ಅರ್ಥ ಮಾಡಿಕೊಳ್ಳೋ ಸ್ಥಿತಿಯಲ್ಲಿರೋರಿಲ್ಲ. ಅಂದರೆ ಕ ಮನೆಯವರಲ್ಲಿ ಆ ತಾಯಿ ಆಗಲಿ, ಆ ಮನೆಯಲ್ಲಿ ಬ್ರದರ್ ಆಗಲಿ, ಸಿಸ್ಟರ್ ಆಗಲಿ, ತಂದೆ ಆಗಲಿ, ಇವರ ಒಳಿತಿಗೆ ಏನಾದರೂ ಹೇಳಿದರೆ ಅದನ್ನು ಕೇಳುವಂಥ ಯಾವುದನ್ನ ಇವರಿಗೆ ಇರಲ್ಲ. ಆದರೆ ಹೊರಗಿನ ವ್ಯಕ್ತಿ ಏನಾದರೂ ಅಂತ ಹೇಳಿದ್ರೆ ಅದನ್ನು ಕೂಡಲೇ ಒಂದು ಕ್ಯಾಚ್ ಮಾಡಿಬಿಡ್ತಾರೆ ಅವರು. ಅಂದರೆ ಈ ಮನೆಯವರಿಗಿಂತ ಹೊರಗಡೆ ಇರೋ ವ್ಯಕ್ತಿಗಳಿಗೆ ಜಾಸ್ತಿ ಮಹತ್ವ ಕೊಡುವ ಕಾರಣ ಇದು ಕೂಡ ಇವರ ಲೈಫಲ್ಲಿ ಅಸಫಲತೆಗೆ ಕಾರಣ ಆಗ್ತದೆ. ಯಾಕಂದರೆ ನಾವು ಮೊದಲು ಫ್ಯಾಮಿಲಿಗೆ ಮೊದಲು ನಾವು ಇದು ಕೊಡಬೇಕು, ಮಹತ್ವ ಕೊಡಬೇಕು. ಇಲ್ಲ ಅಂತ ಹೇಳಿದ್ರೆ ಅದು ಸಕ್ಸಸ್ ಸಿಗಲ್ಲ ನಮಗೆ. ಇವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಹೊರಗಿನ ವ್ಯಕ್ತಿಗಳಿಗೆ ಮಾತ್ರ ಒಂದು ಬೆಲೆ ಕೊಟ್ಟು ಅವ್ರು ಏನು ಹೇಳಿದ್ರು ಅದನ್ನು ಕೇಳಿ ಫೇಲ್ಯೂರ್ ಆಗ್ತದೆ ಫೇಲ್ಯೂರ್ ಆಗ್ತಾರೆ ಲೈಫಲ್ಲಿ. ಇದು ಕೂಡ ಇವರ ಜೀವನದಲ್ಲಿ ಅಸಫ ಅಸಫಲತೆಗೆ ಕಾರಣ ಆಗ್ತದೆ. ಇದು ಮೇಷರಾಶಿಯವರು ಜೀವನದಲ್ಲಿ ಫೇಲ್ಯೂರ್ ಅನುಭವಿಸಲಿಕ್ಕೆ ಕಾರಣಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.